ಮನೆ ಮನೆಗೆ ಪೊಲೀಸ್ ಅನ್ನಿ, ಮನೆ ಮನೆಗೆ ಪೊಲೀಸ್. ಸೊ ನಿಮ್ಗೊಬ್ರು ಪೊಲೀಸ್ ಇರ್ತಾರೆ, ಮಹೇಶ್ ಅಂತ ಹೇಳಿ ಬರ್ತಿರ್ತಾರೆ ಅವರು.
ಅಪ್ಪಣ ಹಿಂದೆ ಬಾ, ಚೂರು ವೈಡಲ್ಲಿ ತಗೊಳ್ಳೋದಲ್ಲ.
ನನ್ ತೆಗಿತಾ ಇದೆಯಾ?
ಇಲ್ಲಿ ಬರ್ತೀನಿ.
ಆರು ಜನ ಇದ್ದೀರಾ ಈ ಮನೇಲಿ?
ಅಲ್ಲಿ ತೆಗಿತೆ, ಸುಮ್ಮನೆ ಇದು ಮಾಡ್ತೀಯಪ್ಪ.
ಹೌದಾ? ಜೊತೆ ಜೋಡ್ ತಪ್ಪಾಗತ್ತೆ ಅಂತ ನಾವು ಎಲ್ಲರೂ ನಮ್ಮ ಮೈಸೂರವರು ಕಷ್ಟಪಡ್ತಾ ಇದ್ದೀವಿ. ನಿಮ್ಮ ಸುರಕ್ಷತೆ ನಮ್ಗೆ ಇಂಪಾರ್ಟೆಂಟ್. ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮ ಜೊತೆಗೆ ನೀವಿದ್ರೆ ಡೆಫಿನೆಟ್ ಆಗಿ ಎಲ್ಲ ಸರಳವಾಗತ್ತೆ, ಎಲ್ಲರೂ ಜೊತೆಯಾಗಿ ಇರ್ಬೋದು. ನಮಗೂ ಕೆಲಸ ಕಮ್ಮಿ ಆಗತ್ತಲ್ಲ, ಏನೂ ಇಲ್ಲ ಅಂದ್ರೆ. ಏನೇ ಎನಿ ಏನೇ ಇರ್ಬೋದು.
ಮುಂದೆ ಹೋಗ್ಬಿಡಿ.
ಇಲ್ಲೇ ಬಂದ್ಬಿಡಿ, ಮುಂದೆನೆ ಬಂದ್ಬಿಡಿ, ಮುಂದೆನೆ ಬಂದ್ಬಿಡಿ.
ಸ್ವಲ್ಪ ಮುಂದೆ,
ಮುಂದೆ ಅಂಟಿಸ್ಬೇಕು, ಅಲ್ಲಿ ಹೋದ್ರೆ ಆಯ್ತು. ಓ ಬೋ ಮುಂದಕ್ಕೆ, ಬೋ ಮುಂದಕ್ಕೆ, ಒಂದು ಓ ಇಲ್ಲಿಗೆ, ಇಲ್ಲಿಗೆ ಬೋ, ನೀನ್ ಬೋ.
ಚೆನ್ನಾಗಿದೆ. ಸ್ವಲ್ಪ ಸ್ವಲ್ಪ ಹಿಂದೆ,
ಓ ಏನಿಲ್ಲ ಕಣ, ಕೆಳಗಿಲ್ಲ.
ಸ್ವಲ್ಪ ಹಿಂದಿಂದೆ,
ನಾವ್ ಯಾರು ಗೊತ್ತಾ? ಗೊತ್ತಿಲ್ಲ ಅಲ್ಲ? ಇಲ್ಲ ಇಲ್ಲ, ನಿಮಗೆ ಗೊತ್ತಾ? ಗೊತ್ತಾ ನಿಮಗೆ? ಯಾರು ನಾನ್ ಗೊತ್ತಿಲ್ಲ ಅಂದ್ರೂ ಪರವಾಗಿಲ್ಲ. ಈ ಸೋಮಶೇಖರ್ ಎಲ್ಲಿ? ಬನ್ನಿ.
ಮೇಡಮ್
ಇನ್ಮೇಲಿಂದ ಇವ್ರು ನಿಮ್ ಜವಾಬ್ದಾರಿ. ಏನೇ ಇದ್ರು ಏನೇ ಇದ್ರು ಅಟೆಂಡ್ ಮಾಡ್ತಾರೆ. ಅವ್ರಿಗೆ ನೀವು ಸಹಕಾರ ಕೊಡ್ಬೇಕು. ಏನೇ ತೊಂದರೆ ಇದ್ರೂ ಹೇಳ್ಬೋದು. ನಿಮ್ಮ ಮನೆಗೆ ಇದನ್ನ ಅಂಟಿಸ್ತಾ ಇದ್ದೀವಿ. ಫೋನ್ ನಂಬರ್ ಇದೆ ಇದರಲ್ಲಿ ಇವ್ರದ್ದು, ಆಮೇಲೆ ಬೇರೆ ಹಿರಿಯ ಅಧಿಕಾರಿಗಳದ್ದು ಫೋನ್ ನಂಬರ್ ಇದೆ. ಏನಿದ್ರು ಫೋನ್ ಮಾಡ್ಬೋದು.
ಮೇಡಮ್ ಬನ್ನಿ ಮೇಡಮ್.
ಸ್ವಲ್ಪ ಹಿಂದೆ ಸರ್, ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ ಬನ್ನಿ.
ಹೋಗಿ ಪೊಲೀಸ್ ಹೋಗಪ್ಪ.
ಬೈ, ಇಲ್ಲೊಂದು ಸ್ಕೂಟರ್ ಇದೆ ಭಯ್ಯ.
ಸೋಮಶೇಖರ್ ಹೋಗಿ.
ಅವು ಮೇಡಮ್ ಒಟ್ಟು
ಹಾಂ ಭಯ್ಯ.
ಅಲ್ಲ ಮುಂದೆ
ಬೈಕ್ ಕೊಟ್ಟಿಲ್ಲ. ಹಾಂ, ಒಳಗಡೆ ಊರೊಳಗಡೆ ಬನ್ರಪ್ಪ. ಹಾಯ್, ಎಲ್ಲಿ ಎಲ್ಲಿ ಊರೊಳಗಡೆ ಬನ್ನಿ. ಅಲ್ಲಿ ಯಾರಾಗ ಕೇಳಿ ಗಾಡಿಗಳು ನಿಂತಿರ್ತದೆ ಪೊಲೀಸ್ನವ್ರು ನೋಡು.
ಮುಂದಕ್ಕೆ ಕಳ್ಸ್ಬಿಡಿ. ಅಲ್ಲಲ್ಲ, ಅಲ್ಲಿಗೆ ಹೋಗ್.
ಏ
ನಮಸ್ಕಾರ.
ಗೊತ್ತಿಲ್ಲ ಅಂದ್ರೆ ಸೋಮಶೇಖರ್ ಗೊತ್ತಿರ್ಬೇಕು ನಿಮಗೆ.
ಚೂರು ಹಿಂದಕ್ಕೆ ಎಳೆ ಯಾಕೆ ಸರ್? ಕಾಲಿತ್ತೆ ಸರ್, ಕಾಲಿತ್ತೆ
ಮಹೇಶ್ ಕುಮಾರ್ ಮೇಡಮ್.
ಮಹೇಶ್ ಕುಮಾರಾ?
ಆ ಎಳೆ ಹಿಂದಕ್ಕೆ.
ಮಹೇಶ್
ಹಾಂ, ನಿಂತ್ಕೊಳ್ಳಿ ಸರ್ ಇವಾಗ.
ಇದು ಮನೆ ಮನೆಗೆ ಪೊಲೀಸ್ ಅಂತ ಹೇಳಿ. ನಿಮಗೆ ತೊಂದರೆ ಇದ್ರೆ ನೀವು ನಮ್ಮ ಹತ್ರ ಬರ್ತಾ ಇದ್ರಿ. ಈಗ ನಿಮಗೆ ತೊಂದರೆ ಇಲ್ಲ ಅಂದ್ರೂ ಸಹ ನಾವು ನಿಮ್ಮ ಮನೆಗೆ ಬಂದು ಏನಾದ್ರು ತೊಂದರೆ ಇದೆನಾ ಅಂತ ಕೇಳಿ, ನಿಮ್ಗೆ ಏನೇ ತೊಂದರೆ ಇರ್ಬೋದು, ಚಿಕ್ಕದಿರ್ಬೋದು, ದೊಡ್ಡದಿರ್ಬೋದು, ಅಥವಾ ನೀವೇನಾದರೂ ನಮ್ಗೆ ಇನ್ಫಾರ್ಮೇಷನ್ ಕೊಡಲಿಕ್ಕೆ, ನಿಮಗೆ ಅವೇರ್ನೆಸ್ಸು, ಈಗ ಯಾವ ಯಾವ ಥರ ಅಪರಾಧಗಳು ನಡೀತಾ ಇದೆ, ಹಳೇದು ಈಗ ಕಂಟಿನ್ಯೂ ಆಗಿರ್ಲಿಕ್ಕಿಲ್ಲ, ಈಗ ಹೊಸ ಅಪರಾಧಗಳು ಬರ್ತಾ ಇದೆ, ಅದ್ರ ಬಗ್ಗೆ ಎಸ್ಪೆಷಲಿ ವಯಸ್ಸಾದವರು, ಹೆಣ್ಮಕ್ಳು, ಮಕ್ಕಳು ಇದ್ದರೆ ಜಾಸ್ತಿ ಕಾಳಜಿ ಕೊಟ್ಟು ನಾವು ಕೆಲಸ ಮಾಡ್ತಾ ಇದ್ದೀವಿ.
ಲೋ ಬಾರೋ ಇಲ್ಲಿ, ಬೈಕ್ ತಗೊಳಕ್ಕೆ ರೆಡಿ ಅವರು ಮೇಡಮ್ದು. ನನ್ಗೆ ಹೇಳ್ಬಿಟ್ಟು ನೀನು ಇಲ್ಲಿ ಅಲ್ಲಿ ಗಾಡಿಗಳು ನಿಂತೈತೆ, ಬಾ ಇಲ್ಲಿ. ಮಾತೃ ಮಂಡಳಿಯಿಂದ ರೈಟು ಬಾ.
ಇದನ್ನು ನಿಮ್ಮ ಮನೆಗೆ ಅಂಟಿಸ್ತೀವಿ, ಮನೆ ಮನೆಗೆ ಪೊಲೀಸ್ ಅಂತ. ಒಬ್ಬರು ಬೀಟ್ ಕಾನ್ಸ್ಟೇಬಲ್ ಇರ್ತಾರೆ, ಇವ್ರು ಜವಾಬ್ದಾರರು ಇರ್ತಾರೆ. ನಿಮಗೆ ಏನೇ ಇದ್ರು
ಮಹೇಶ್ ಸರ್.
ಕೊಡಿ ಕೊಡಿ, ಅಂಟಿಸ್ಬಿಡಿ ಸಿಂಗಲ್. ಏನೇ ಇದೆ ಇದು?
ಮನೆ ಮನೆ ಪೊಲೀಸ್.
ಮನೆ ಮನೆಗೆ ಹೇಳಿ. ಇಲ್ಲ ಇಲ್ಲ, ಮನೆ ಮನೆಗೆ ಪೊಲೀಸ್ ಅಷ್ಟೇ. ಮನೆ ಮನೆಗೆ ಪೊಲೀಸ್ ಅಲ್ಲಿ ಹಾ, ಎಲ್ಲರಿಗೂ ಹೇಳ್ಬೇಕು ನೀವು ಅದನ್ನ.
ಒಂದು ಸ್ವಲ್ಪ.
ಎಲ್ಲರಿಗೂ ನೀವು ಹೇಳಿ, ಮನೆ ಮನೆಗೆ ಪೊಲೀಸ್ ಅಂತ ಹೇಳಿ ಬರ್ತಾ ಇದ್ದಾರೆ, ನೆನ್ಪಿಟ್ಕೊಳ್ಳಿ.
ಬಿಡಲ್ಲ ಬಿಡಲ್ಲ ಸರ್.
ಅಲ್ಲ, ಆ ಕಡೆ ಒಳಗಡೆ ಹಾಕ್ಬೇಕು.
ಮೇಡಮ್, ಇದು ಎದ್ದೋಗ್ಬಿಡ್ತದೆ ಮೇಡಮ್, ಇದು ಹಳ್ಳ ದಿಣ್ಣ ಇದೆ.
ಆಯ್ತಾಯ್ತು ಅಂತ ಹೇಳಿ ಬರ್ತಿರ್ತಾರೆ ಅವರು. ಬೇಡಪ್ಪ ಇದು. ಬೇಡ ಬೇಡ, ಇಲ್ಲ, ಕೈ ಕೊಡಿ, ಕೈಗೆ ಕೊಡಿ.
ಟರ್ನ್ ಆಗಿ, ಟರ್ನ್ ಆಗಿ.
ಮೇಡಮ್ ಮೇಡಮ್ ಮೇಡಮ್, ಅಲ್ಲಿ ಆ ಕಡೆ ಆ ಕಡೆ ಬನ್ನಿ.
ಸ್ವಲ್ಪ ಪಕ್ಕನೆ ಹೋಗು.
ಮೇಡಮ್ ಬನ್ನಿ. ಬೇಡ, ಕೈ ಕೊಡು.
ಸರ್ ಸರ್, ಸ್ವಲ್ಪ
ಆಯ್ತಾಯ್ತು.
ಬನ್ನಿ ಸರ್, ಪ್ಲೀಸ್.
ಇನ್ನೊಂದೈತೆ ಕೊಡು.
ಫೈರ್.
ಕೊಡು ಕೊಡೂರಳ್ಳಿ ವತಿಯಿಂದ ಗ್ರಾಮಸ್ಥರ.
ಹಂಗೆ ಹಂಗೆ ಈ ಕಡೆ ತಿರ್ಗಳಿ ಅಣ್ಣ.